Karnataka ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಜನಕ್ಕೆ ಈಗಾಗಲೇ ಐದು ಗ್ಯಾರಂಟಿಗಳನ್ನ ಕೊಟ್ಟಿದೆ. ಆದ್ರೆ ಈ ಸರ್ಕಾರದ ಬಹುಮುಖ್ಯ ವ್ಯಕ್ತಿ, ಕೇಂದ್ರ ಬಿಂದು ಮುಖ್ಯಮಂತ್ರಿ siddaramaiah ಅವರಿಗೆ ಯಾರಾದ್ರೂ ಗ್ಯಾರಂಟಿ ಕೊಟ್ಟಿದಾರಾ? ಹೈಕಮಾಂಡ್ ಇದೀಗ ಗ್ಯಾರಂಟಿ ಕೊಟ್ಟಂತೆ ಕಾಣ್ತಿದೆ. ಇದು ಮುಖ್ಯಮಂತ್ರಿ siddaramaiah ಅವರಿಗೆ ಸಿಗ್ತಿರಬಹುದಾದಂತಹ ಮೊದಲ ಗ್ಯಾರಂಟಿ ಈ ಅವಧಿಗೆ. ಏನಾಗಬಹುದು ಅಂದ್ರೆ ಫೆಬ್ರವರಿ ಇಪ್ಪತ್ತೊಂಬತ್ತು, ಇದು ಅಧಿಕ ವರ್ಷ. ಈ ದಿನ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರು ಜಯಪ್ರಕಾಶ್ ಹೆಗ್ಡೆ ಅವರು ತಮ್ಮ ಮುಂದೆ ಇದ್ದಂತಹ ಬಹುಮುಖ್ಯವಾದಂತಹ ಫೈಲನ್ನ ಮುಖ್ಯಮಂತ್ರಿಗಳಿಗೆ ಸಲ್ಲಿಸುವ ಸಾಧ್ಯತೆಗಳು ನಿಚ್ಚಳವಾಗಿದೆ. ಯಾವುದದು? ಕಾಂತರಾಜು ಅವರ ವರದಿ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆಯನ್ನ ಕ್ಲಿಯರ್ ಮಾಡಿ ಮುಖ್ಯಮಂತ್ರಿಗಳಿಗೆ ತಲುಪಿಸ್ತಾರೆ. ಇದರಿಂದ ಸರ್ಕಾರಕ್ಕೆ ಮತ್ತು ರಾಜಕೀಯ ವ್ಯವಸ್ಥೆಯಲ್ಲಿ ಒಂದಷ್ಟು ಕ್ಷಿಪ್ರ ಕ್ರಾಂತಿಗಳಿಗೆ ವೇದಿಕೆಯನ್ನ ಸಜ್ಜುಗೊಳಿಸುತ್ತೆ. ಏನಾಗಬಹುದು? ಸಾಧ್ಯತೆ ಒಂದು, ಅಲ್ಪಸಂಖ್ಯಾತ ಹಿಂದುಳಿದ ದಲಿತರ ನಂಬರ್ ಏನು ಅನ್ನೋದು ಸ್ಪಷ್ಟವಾಗತ್ತೆ. ಯಾವಾಗ್ಲೂ ಬ್ರಿಟಿಷರ ಕಾಲದಲ್ಲಿ ಸಾವಿರದ ಎಂಟುನೂರ ಮೂವತ್ತೊಂದು ಈ ಸಂದರ್ಭದಲ್ಲಿ ಒಂದು ಜಾತಿ ಗಣತಿ ಆಗಿತ್ತು. ಅದೇ ಜಾತಿ ಗಣತಿ ನಿಂತ್ಕೊಂಡು ಇದುವರೆಗೂ ಮೀಸಲಾತಿಯನ್ನ ಕೊಡ್ತಾ ಬಂದಿತ್ತು. ಈಗ ಹೊಸ ಜಾತಿ ಗಣತಿ ಅಥವಾ ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ ಸ್ಥಿತಿಗತಿಗಳ ಒಂದು ಸಮೀಕ್ಷೆ ನಮ್ಮ ಮುಂದೆ ತೆರೆದುಕೊಂಡ್ರೆ ಯಾರೆಷ್ಟಿದ್ದಾರೆ, ಯಾರಿಗ ಅನ್ಯಾಯ ಆಗಿದೆ, ಯಾರಿಗ ನ್ಯಾಯ ಎಲ್ಲವೂ ಕೂಡ ಸಿಗುತ್ತೆ. ಆಗ ಅಲ್ಪಸಂಖ್ಯಾತರೆಷ್ಟು, ಹಿಂದುಳಿದವರೆಷ್ಟು, ದಲಿತ ಸಮುದಾಯ ಎಷ್ಟು ಅನ್ನೋದು ಗೊತ್ತಾಗತ್ತೆ. ಇದು ಒಂದನೇದ್ದು. ಎರಡನೆಯದ್ದು ಸಾಧ್ಯತೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಬಿ ಕಾಂಗ್ರೆಸ್ಗೆ ಇಪ್ಪತ್ತು ಪ್ಲಸ್ ಸ್ಥಾನಗಳಲ್ಲಿ ಲಾಭವಾಗುವಂತಹ ಒಂದು ವರವನ್ನ ಕಾಂತರಾಜು ವರದಿ ನೀಡುವ ಸಾಧ್ಯತೆ ನಿಚ್ಚಳವಾಗಿದೆ. ಇದು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಬಹುದೊಡ್ಡ ಮುಖಭಂಗವನ್ನ ತರುತ್ತೆ ಅನ್ನುವಂತಹ ಅಂಶವನ್ನು ಕೂಡ ನಾವು ಹೇಳಲೇಬೇಕಿದೆ. ಇದರ ಜೊತೆಯಲ್ಲಿ karnatakaದಲ್ಲಿ jds ಮತ್ತು bjpಯ ಮೈತ್ರಿ, ಎನ್ ಡಿ ಎ ಮೈತ್ರಿಕೂಟ ಇನ್ನು ಮುಂದೆ ತನ್ನ ಆಟ ನಡೆಯಲ್ಲ ಅನ್ನುವಂತಹ ಸ್ಪಷ್ಟ ಸಂದೇಶವನ್ನು ಕೂಡ ಕಾಂತರಾಜು ವರದಿ ಸ್ವೀಕಾರ ಆದ್ರೆ ಆಗತ್ತೆ. ಇದಿಷ್ಟೇನಾ? ಯಾರೆಲ್ಲ ಕಾಂತರಾಜು ವರದಿಯನ್ನ ವಿರೋಧಿಸ್ತಾರೆ, ಅದು ಕಾಂಗ್ರೆಸ್ನಲ್ಲಿರಬಹುದು, bjp ಇರಬಹುದು, jds ಅಲ್ಲಿ ಇರಬಹುದು, ಅವರನ್ನ ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು ಅತ್ಯಂತ ಸೂಕ್ಷ್ಮವಾಗಿ ನೋಡ್ತಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ, ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ, ಮೂವತ್ತ್ ಮೂರರ ಮತ್ತೊಂದು ವಿಧಾನಸಭಾ ಚುನಾವಣೆಯಲ್ಲಿ ಎಲ್ಲ ಕಡೆ ಓಟು ಹಾಕುವ ತಮ್ಮ ಬಹುದೊಡ್ಡ ಬ್ರಹ್ಮಾಸ್ತ್ರದ ಮೂಲಕ ತಕ್ಕ ಪಾಠ ಕಲಿಸ್ತಾರೆ.
ಆದ್ರೆ ಇಲ್ಲಿರುವಂತದ್ದೇನು, ಒಂದು ಕಡೆ ಒಂದು ಬಹುದೊಡ್ಡ ಸಮಾಜ, ಮತ್ತೊಂದು ಕಡೆ ಮತ್ತೊಂದು ಸಮಾಜ, ಇಲ್ಲ ಇದು ಅವೈಜ್ಞಾನಿಕ ಅಂತ ಈಗಾಗಲೇ ಒಂದು ಢಣ ಢಣ ಘಂಟೆಯ ಬಾರಿಸುತ್ತಿದ್ದಾರೆ. ಆದಾಗ್ಯೂ ಅಲ್ಪಸಂಖ್ಯಾತ ಹಿಂದುಳಿದ ದಲಿತರೆನ್ನುವಂತಹ ಎಂಬತ್ತೇಳು ಪರ್ಸೆಂಟ್ ಜನರ ಆಶಯಕ್ಕೆ ವಿರುದ್ಧವಾಗಿ ಮುಖ್ಯಮಂತ್ರಿಗಳು ಒಂದು ವೇಳೆ ಈ ವರದಿಯನ್ನು ಸ್ವೀಕಾರ ಮಾಡಿಕೊಳ್ಳದೆ ಇದ್ದರೆ ಹೈಕಮಾಂಡ್ ಕೊಡುವಂತಹ ಒಂದನೇ ಗ್ಯಾರಂಟಿ ಕೂಡ ಸಕ್ಸಸ್ ಆಗಲ್ಲ. ಮುಖ್ಯಮಂತ್ರಿಗಳಾಗಿ siddaramaiah ಅವರು ಮುಂದುವರಿಬೇಕು, ಇನ್ನು ಐದು ವರ್ಷ ಅವರೇ ಇರ್ತಾರೆ ಅನ್ನುವಂತಹ ಹೈಕಮಾಂಡ್ನ ಒಂದು ಗ್ಯಾರಂಟಿ ಏನಿದೆ ಇದು ಸಾಕಾರವಾಗಬೇಕು ಅನ್ನೋದಾದ್ರೆ, ಆ ಎಂದಿನಂತೆ ಜನಪ್ರಿಯ ಮುಖ್ಯಮಂತ್ರಿ ಅನಿಸಿಕೊಳ್ಳಬೇಕಾದ್ರೆ ಮುಖ್ಯಮಂತ್ರಿಯಾಗಿರುವಂತಹ siddaramaiah ಅವ್ರಿಗೂ ಕೂಡ ಬಹುದೊಡ್ಡ ಸವಾಲಿದೆ. ಈ ವರದಿಯನ್ನ ಸ್ವೀಕರಿಸಲೇಬೇಕು.